ಜೀವನದಲ್ಲಿ ದೇವರು ಎಲ್ಲರಿಗೂ ಒಂದೇ ರೀತಿ ಪರೀಕ್ಷೆ ಕೊಡ್ತಾನೆ. ಪರೀಕ್ಷೆ ಪ್ರಶ್ನೆ ಕೂಡ ಎಲ್ರಿಗೂ ಮೊದಲೇ ತಿಳಿದಿರುತ್ತೆ. ಪರೀಕ್ಷೆ ಏನಂದರೆ ಮದುವೆ, ಮಕ್ಕಳು, ಸಂಸಾರ, ಪ್ರೀತಿ, ಬಾಂಧವ್ಯ, ಇನ್ನೂ ಹಲವು. ಆದರೆ ನಾವು ಬಹುತೇಕ ಜನ ಏನು ಮಾಡ್ತೀವಿ ಅಂದರೆ ಬೇರೆಯವ್ರನ್ನ ನೋಡಿ ಅನುಕರಣೆ ಮಾಡೋದಕ್ಕೆ ಹೋಗ್ತೀವಿ. ಅಲ್ಲೇ ನಾವು ಎಡವೋದು. ಯಾವ ರೀತಿ ಅಂದರೆ, ಅಯ್ಯೋ ಅವ್ರು ಅಷ್ಟು ಅದ್ಧೂರಿಯಾಗಿ ಮದುವೆ ಮಾಡಿದ್ರು, ನಾವು ಇಷ್ಟಾದರೂ ಮಾಡಬಾರ್ದಾ? ಅವರಷ್ಟು ದೊಡ್ಡ ಶಾಲೆಯಲ್ಲಿ ಮಕ್ಕಳನ್ನ ಓದಿಸ್ತಾ ಇದ್ದಾರೆ, ನಾವು ಈ ಶಾಲೆಲಾದರೂ ಓದಿಸ್ಬಾರ್ದಾ? ಅವರು ಅಷ್ಟೊಂದು ಬೆಳ್ಳಿ ತೊಗೊಂಡ್ರಂತೆ, ಇಷ್ಟೊಂದು ಬಂಗಾರ ತೊಗೊಂಡ್ರಂತೆ, ಇಷ್ಟು ದೊಡ್ಡ ಕಾರ್ ತೊಗೊಂಡ್ರಂತೆ, ಈ ರೀತಿ. ಆದರೆ ನಾವು ಇಲ್ಲೇ ಎಡವೋದು. ನಮ್ಮ ಉತ್ತರ ಯಾವತ್ತಿದ್ರೂ ನಮ್ಮ ಅಳತೆಗೆ ಮೀರಿ ನಾವು ಬರಿಬಾರ್ದು. ನಮ್ಮ ಉತ್ತರ ನಮ್ಮ ಅಳತೆಗೆ ತಕ್ಕಂತೆ ಇದ್ದರೆ ನಾವು ಖಂಡಿತ ಉತ್ತೀರ್ಣ ಆಗೇ ಆಗ್ತೀವಿ. ಯಾವ ರೀತಿ ಅಂದರೆ ಹಾಸಿಗೆ ಇದ್ದಷ್ಟು ಕಾಲು ಚಾಚು ಅನ್ನೋ ರೀತಿ.